ತೆಳಗೆ ಇಳಿದಳು. ತೆಳಗ ಸುದರ್ಶನ ಚಕ್ರ ಇಳಿಸದ ಕೃಷ್ಣ.
ಹೌದು.
ಅವಾಗ ಕೃಷ್ಣ ಕೇಳ್ತಾನ, ತಂಗಿ ನೋಡ್ದೆ ನಿನ್ನ ಮಗನಿಗೆ ಎತ್ತಿ ಕೇಳ್ದ.
ತಂಗಿ
ಏ ಎಲ್ಲಿ ನಿನ್ನ ತಂಗಿ? ಇದನ್ನೂ ಒಂದು ನಿನ್ನ ನಾಟಕ ಅದ, ಇದನ್ನೂ ಒಂದು ನಿನ್ನ ಪಾತ್ರ ಅದಂದಳಕಿ.
ಹೌದು ಹೌದು, ನಂದು ತಂಗಿ ಪಾತ್ರದ,
ನಿಂದ ಅಣ್ಣನ ಪಾತ್ರ ಅದ, ನಡಿ ಅಲ್ಲಿದ ತಂದ ಕೂಡಲೇ ಅವಾಗ ಹೇಳ್ಯಾಳ, ಇದು ಶರೀರ ಬಿಡುಗಡೆ ಆಗ್ಯದ ಅಂದ ತಿಳ್ಕೊಂಡಾಳ.
ಹೌದು ಹೌದು ಹೌದು
ಇದ್ರಾಗ ಏನೂ ಇಲ್ಲ ಅಂತ ಹೇಳಿ. ಹಂಗ ಜಗತ್ತದೊಳಗ ಯಾರ ಶರೀರ ತೊಟ್ಟು ಬಂದಾರ ಅವರೆಲ್ಲ ಪಾತ್ರೆ. ಜಗತ್ತದೊಳಗ ರಾಮನ ಸಲುವಾಗಿ ರಾವಣನ ಸಲುವಾಗಿ ಇವರೆಲ್ಲ ಪಾತ್ರ ತಗೊಂಡು ಬಂದಾರು. ಕಂಸಗೊಡಿ ಸಂಬಂಧ ಕೃಷ್ಣ ಪಾತ್ರ ತಗೊಂಡು ಬಂದವ.
ಹೌದಲ್ಲ.
ಪಾತ್ರ ತೋಳಾರ್ದ ಯಾವ ಜಗತ್ತದೊಳಗ
ರಾವಣಗೆ ಹೊಡಿ ಸಂಬಂಧ ರಾಮ ಪಾತ್ರಧಾರಿಯಾಗಿ ಬಂದವ.
ಪಾತ್ರಧಾರಿಯಾಗಿ ಬಂದಾರ ಅವರು. ಪಾತ್ರ ತೋಳಾರ್ದ ಯಾರಿಗೂ ಜಗತ್ತದೊಳಗ ಆಗ್ಲಕ್ಕ ಬಂದಿಲ್ಲ,
ಒಂದ್ ವೇಳೆ ಅವರೆಲ್ಲ ರಾಮ ಕೃಷ್ಣ ಅವರು ಇವರು ಎಲ್ಲ ಸೂತ್ರಧಾರಿ ಅನ್ಕೋತ ಹೊಡ್ಕೋತ ಹೊಂಟ್ರಿ ಅಂದ್ರೆ ಹೆಂಗಾಗುದು?
ಸಾಧ್ಯನೇ ಇಲ್ಲ. ನಿಮಗೆ ಇದ್ರದ್ದು ಆಟ ತಿಳಿದಿಲ್ಲ. ನಿಮಗ ಅನ್ಸ್ಯದ ರಾಮ ಕೃಷ್ಣ ಇವರೆಲ್ಲ ಸೂತ್ರಧಾರಿ, ಇವರೆಲ್ಲ ಗಬಾಳ ಹೊಡ್ಲೆತ್ತಿರುತ್ತ. ಸೂತ್ರಧಾರಿ ಅವ್ರು ಇದ್ರೆ ಯಾವಾಗ ಅನಸ್ಕೋತಾರ ಅನ್ನೋದು ಅದು ಉದಾಹರಣೆ ಹೇಳಬೇಕು. ಈ ಕತ್ತಿ ಹೇಳಿದ್ರೆ ಅದಕ್ಕೆ ಕುಂಡ್ರಾಲ ಲೆಕ್ಕಿಗೆ
ಇಲ್ಲಿ ಎಲ್ಲಿ ಬಂದದ ಪಾತ್ರದವ್ರ ಬಾಯಿಲಿ ಎಂಜಲದ ಬಾರಿ ಹಣ್ಣು ತಿನ್ನು ಸನ್ನಿವೇಶಕ್ಕೆ ಬಂದು ನಿಂತದ.
ಅಲ್ಲಿಗೆ ಬಂದು ನಿಂತದಿಲ್ಲಿ. ಅವರು ಅಲ್ಲಿ ಬಂದು ಕೇಸಿಂದ ಪಾತ್ರ ತಗೊಂಡು ಆ ಯಾರ್ದು ಶಬರಿ ಕೈಯನ್ನು ಬಾರಿ ಹಣ್ಣು ತಿಲ್ಲಕ್ಕ ಬಂದ ನೀವ.
ಹೌದು ಹೌದು ಹೌದು
ರಾಮಚಂದ್ರ ತನ್ನ ಪಾತ್ರ ತಗೊಂಡು ಶರೀರ ತಗೊಂಡು ಸೂಕ್ಷ್ಮ ಶರೀರ ಬಂದದ ಅಲ್ಲಿ.
ಹೌದಲ್ಲ. ಏನಪ್ಪ ಅವರಿಗೆ ಕೇಳ್ರಿ
ಹೆಂಗ ಬರ್ತಾರ? ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ. ಸರ್ವಜ್ಞ ಕವಿ ಒಂದು ಮಾತು ಹೇಳ್ತಾನ, ಗುರಿ ತಾಗದ ಬಾಣ ನೂರಾರು ಎಸೆದರೇನು,
ಏನಂತ ಹೇಳ್ತಾನ್ರಿ? ಏನು ಗುರಿ ತಾಗದ ಬಾಣ ನೂರಾರು ಎಸೆದಡೇನು,
ಬರೇ ಮಾತನಾಡಿದರೆ ಫಲವೇನು, ನಿಜ ಗುಣದ ಅರಿವು ಎಲ್ಲಿದ್ದಿ ಸರ್ವಜ್ಞ.
ಏನದ ಫಲ? ಇಲ್ಲದಿರೇ ಸರ್ವಜ್ಞ.
ನೋಡ್ರಿ, ಬಾಣ ನಾವು ಹಜಾರು ಬಿಡಬಹುದು, ಖರೆ ಗುರಿ ಬಡಿಬೇಕು ಅದಕ್ಕ.
ಬಿಡಬಹುದಲ್ಲ. ಹಂಗೆ ಆಗ್ಯದ ನೋಡು ಗುರೂಜಿದ ಇವತ್ತ ಗುರಿನೇ ಇಲ್ಲ.
ಆ ರಾವಣನ ಮನಿ ಒಳಗ
ಹಾ ಹಾ
ಎಷ್ಟು ಜನ ಇತ್ತತ್ತಿರಿ ಮಾಸ್ತರ್ ನೀವು?
ನನಗೇನು ಗೊತ್ತಿಲ್ರಿಪ್ಪ, ನಾ ಏನು ಅವ್ರ ಮನಿ ಹೇಳವ ಮಂದಿದೆಲ್ಲ ಲೆಕ್ಕ ಇಡ್ಲೆಕ್ಕ.
ಏ ಅರ್ಥ ತಿಳ್ಕೊ, ಅವ್ರ ಮನಿ ಒಳಗ ಜನ ಎಟ್ಟು?
ಯಾಕೆ ಏನಾಗ್ಯದತ್ತೀರಿ? ಎಟ್ಟದ್ರಿ ಜನ
4,30,000 ಜನ ಇತ್ತು
ಬರೋ ರಾವಣನ ಮನ್ತನದೊಳಗ
ಬರೇ ರಾವಣನ ಮನ್ಯಾಗ.
ಒಂದು ಕೆಲಸ ಮಾಡ್ಬೇಕಾಗಿತ್ತು ಅವ್ರು. ಹಂಗಿದ್ರ ಇಲೆಕ್ಷನ್ಗೆ ನಿಂದ್ರಿಸ್ಬೇಕಾಗಿತ್ತು ಅವ್ರಿಗೆ.
ಹಂಗ ನೀ ಇರ್ಬೇಕಾಗಿತ್ತಲ್ಲಿ.
ಅಷ್ಟು ಜನ ಇತ್ತಂದ್ರೆ ಒನ್ ವೇಲೆ ಆರಿಸಿ ಬರ್ತಿದ್ದ.
ಹಂಗ 4,30,000 ಜನ ಇದ್ರು. ಇವ ಏನ್ ಮಾಡಿ ಬಂದಾನ? ಪಾತ್ರಧಾರಿಯಾಗಿ ಬಂದಾನ ಅಲ್ಲಿ ರಾವಣ.
ರಾವಣ. ಹಾ ಹಾ. ಇವು 33 ಕೋಟಿ ದೇವತೆಗಳೆಲ್ಲ ಅಲ್ಲಿ ಬಾಡ್ಯಾಕ ಬಿದ್ದಿದ್ದತ್ತಲ್ರಿ ಅವನು.
ಇವರು ಎಲ್ಲ ಪಾತ್ರೆ.
ಹಾ.
ರಾವಣನ ಕಾಲಾಗ ಬಿದ್ದಾರ ಇವರು.
ಅವನ ಬಂದಿ ಖಾನಿಯೊಳಗ
ಅವನು ಬಂದಿ ಖಾನಿ ಒಳಗದಾರ ಇವರು.
ಎಷ್ಟೋ ದಿನ ಅದು ಲೆಕ್ಕ ಬ್ಯಾಡ್ರಿ, ಈಗ ಇವ್ರಿಗೆ ಬರಂಗಿಲ್ಲ ಅದು.
ಎಷ್ಟೋ ದಿನ ಅಲ್ಲಿ ಬಿದ್ದಾರ ಇವರು.
ಹೌದು.
ಅಂತಾರದಾಗ ಶೆಟ್ಟಿವಿ ಕಾಲು ಒತ್ತಿಳತ್ ನೋಡ್ರಿ.
ರಾವಣಂದು
ರಾವಣನ ಕಾಲು ಒತ್ತಿಳತ್ತ. ಒಮ್ಮ ಒಂದು 10 ಮಿನಿಟ್ ಬಿಟ್ಟು ಹೋದಳತ್ತ.
ಕಾಲು ಒತ್ತುದು ಬಿಟ್ಟು.
ಕಾಲು ಬಿಟ್ಟು ಒತ್ತುದು ಬಿಟ್ಟು.
ಹಾ ಹಾ.
ರಾವಣ ಕೇಳ್ದ,
ಹಾ ಹಾ.
ನನ್ನ ಕಾಲು ಒತ್ತಿದ್ದಿ ಶೆಟ್ವಿ, ಎಲ್ಲಿ ಹೋಗಿದಿ ಅಂತ ಕೇಳ್ದ.
ಒಂದು 10 ಮಿನಿಟ್ ಕಾಲು ಒತ್ತುದು ಬಿಟ್ಟು ಹೋಗಿ ಬಂದಿ, ಎಲ್ಲಿ ಹೋಗಿದಿ?
ಎಲ್ಲಿ ಹೋಗಿದಿ ಅಂದ್ರ ಒಂದು ಕೂಸು ಹುಟ್ಟ್ಯದ್ರಿ, ಅದರ ಹಣಿಬಾರ ಬರೆದು ಬಂದಂದಳತಿಕ್ಕಿ ಶೆಟ್ವಿ.
ಹಾ ಹಾ. ಶೆಟ್ವಿ. ಹಾ ಹಾ.
ಅವಾಗ ರಾವಣ ಕೇಳ್ಯಾನತ್ತ, ಹಣಿಮಾರ ನೀನೇ ಬರಿತೇನು ಅಂತ ಕೇಳ್ದ.
ಹಾ. ಎಲ್ಲಾರ್ದು.
ಎಲ್ಲಾರ್ದು ನೀನೇ ಬರಿತೇನು ಹೈಂದ ಅಂದಳಕ್ಕಿ.
ಹಾ ಹಾ.
ಎಲ್ಲಾರ ಹಣಿಬಾರ ನಾನೇ ಬರಿತ ಅಂದ್ರ ನಂದು ನೀನೇ ಬರ್ದಿದೆ ಅನ್ನತ್ತ ಕೇಳ್ದ.
ಹೌದು ಹೌದು.
ಆ ನಿಂದು ನಾನೇ ಬರ್ದೀನಿ ಅಂದಳಕ್ಕಿ.
ಹಾ ಹಾ ಹಾ.
ಅವಾಗ ರಾವಣಂದ, ನನ್ನ ಹಣಿಬಾರ ನೀ ಬರ್ದಿದೆ ಅಂದ್ರೆ ಏನು ಬರ್ದಿದ್ದು ಓದ್ ಹೇಳ್ಬಿಡು ಅಂದ.
ಹೌದಲ್ಲ. ಹೌದು.
ಓದ್ ಹೇಳ್ಬಿಡು ನನ್ನ. ಶೆಟ್ಟಿವಿ ಭಾಳ ಶಾಣೆ ಇದ್ರು.
ಯಾನತ್ತಾಳ?
ಏನ್ ಹೇಳ್ತಾಳ? ನನಗ ಬರೀಲಕ್ಕ ಬರ್ತದ್ರಿ, ಖರೆ ಓದಲಕ್ಕ ಬರಂಗಿಲ್ಲ ಅಂದಳ.
ಹಾ. ಇದೆಂತ ಸಾಲ ಇರ್ಬೇಕ್ರಿ ಗೌಡ್ರ.
ಅವಾಗ ಕೇಳ್ತಾನ ರಾವಣ, ಅಂದ್ರ ಓದವ್ರು ಯಾರು ಅಂದ ಬಳಕ ನಿನ್ನ ಮನೆಯಾಗೆ ಬ್ರಹ್ಮದೇವರದಾನ.
ಹೌದು. ಹಾ ಹಾ. ಹಾ ಹಾ ಹಾ.
ಏನದಾನ?
ಪಂಚಾಂಗ ತೊಗೊಂಡು ಖಾಯಂ ಹೇಳ್ಕೊತಿ ಅದಾನ.
ಖಾಯಂ ಹೇಳ್ಕೊತ್ ನಿನ್ನ ಮನ್ಯಾಗ ಬ್ರಹ್ಮದೇವರದಾನ, ಅವನಿಗೆ ಬ್ರಹ್ಮಗ ಕರಿ.
ಅವ ಓದ್ತಾನ ನೋಡು.
ಅವಾಗ ರಾವಣ ಬ್ರಹ್ಮಗ ಕರೆದ.
ಹೌದು.
ಬ್ರಹ್ಮಗ ಕರೆದ ಕೇಳ್ತಾನ, ನನ್ನ ಹಣಿಬಾರ್ದಾಗ ಶೆಟ್ಟಿವಿ ಬರ್ದಾಳ, ಏನು ಬರ್ದಾಳ ನೀವು ಓದಿ ಹೇಳು ಅಂದ್ರ ಬ್ರಹ್ಮ ಚತುರಿದ್ದವನು.
ಹಾ ಹಾ. ಹಾ ಹಾ ಹಾ.
ಅವ ಏನಂದತ್ರಿ, ಇಲ್ರಿ ರಾಜರ, ನಾ ಓದುತ್ತೀನಿ ಖರೆ, ನನಗೆ ಹೇಳಲಕ್ಕ ಬರಂಗಿಲ್ಲ ಅಂದತ್ತ.
ಹಾ. ಇದು ನೋಡ್ರಿ ಕದ್ದಿ.
ನೋಡ್ರಿ ಹೆಂಗದ,
ಓದ್ಲಕ್ ಬರ್ತದ ಕರೆ ಹೇಳಕ್ ಬರಂಗಿಲ್ಲ.
ಹೇಳಕ್ಕ ಬರಂಗಿಲ್ಲ.
ಹಾ ಹಾ.
ಹೇಳವ್ರು ಯಾರು?
ಹಾ.
ಯಮಪುರಿಗೆ ಹೋಗ್ಬೇಕಾಗ್ತದ ಅಂದತ್ತವ.
ಆ ಹೇಳೋರ್ ಕಡೆ ಕೇಳೋದಾದ್ರ.
ಅಲ್ಲಿ ಕೇಳುದಾದ್ರೆ ಯಮಪುರಿಗೆ.
ಹೌದು.
ಯಮಪುರಿಗೆ ಹೋದತ್ತವ.
ಹಾ ಹಾ.
ಯಮನ ರಾಜ್ಯಕ್ಕೆ ಹೋದತ್ತ. ಅಲ್ಲಿ ಹೋಗುತ್ತಾನೆ ಏನ್ ನಡೆದಿತ್ರಿ?
ಏನ್ ನಡೆದಿತ್ರಿ ಭಸ್ಮಾಸುರಂದು?
ಭಸ್ಮಾಸೂರ್ಗ ನರಕದೊಳಗ ಹಾಕಿ ಜಗ್ತಿರು.
ಹಾ ಹಾ. ಕಿರ್ಚರ್ದಾಗ ಹಾಕಿ ಜಗದಂಗ.
ಕಿರ್ಚಾರ್ದಾಗ ಕಬ್ಬು ಹಾಕಿ ಜಗ್ಗದಂಗ.
ಹಾ ಹಾ ಹಾ.
ಜಗ್ಗು ಎಳಗ ಇವ ಹೋಗಿ ನಿಂತಿದತ್ತ ರಾವಣ.
ಏನು ಪರಿಸ್ಥಿತಿ ಕೆಟ್ಟ ನಡೆದದ ನಿಂದು ಭಸ್ಮಾಸುರ, ಇದು ಎಂದ್ ಬಿಡುಗಡೆ ಆಗ್ತದೋ ನಿನಗತ್ತ ಕೇಳ್ದ.
ಹಾಂ ಹಾಂ ಹಾಂ. ಈ ಕಡೆದು ತೆಗಿತಾರ, ಹೊಳ್ಳಿ ಹಚ್ಚಿ ಕಡೆಗೆ ಹಾಕ್ತಾರ ಮತ್ತ.
ನಿಂದು ಯಾವಾಗ ಬಿಡುಗಡೆ ಆಗ್ತದ ನಾನು ಅವಾಗ ಭಸ್ಮಾಸುರ ಹೇಳ್ಯಾನತ್ರಿ.
ಯಾನತ್ತ?
ಏನ್ ಮಾಡುದಪ್ಪ, ನಂದು ಬಿಡುಗಡೆ ಆಗ್ಬೇಕಾದ್ರ ರಾವಣನ ಒಬ್ಬ ಅದಾನ, ಅವ ಈ ಜಾಗಕ್ಕೆ ಬಂದಂದ್ರ ನಂದು ಬಿಡುಗಡೆ ಆಗ್ತದಂದತ್ತವ.
ಹಾಂ ಹಾಂ ಹಾಂ. ಹೌದು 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 ಹೌದು.
ಹಂಗ ಇವು ಎಲ್ಲ ಇತಿಹಾಸ ಆಗಬೇಕಾದ್ರೆ ಇದು ಏನು ಕಾರಣ? ಇವೆಲ್ಲಕ್ಕ ಪಾತ್ರ ಬೇಕಾಗ್ತದ.
ಪಾತ್ರ.
ಅದಕ್ಕ ನಿನ್ನ ಸೂತ್ರದವ್ರು ಏನ್ ಅದಾರ ನೋಡ್ರಿ, ಇಲ್ಲಿ ಮ್ಯಾಲ ಹುಡುಕ್ಯಾಡಿದ್ರೆ ಸಿಗುದಿಲ್ರಿ ಗುರೂಜಿ ಅವರ.
ಮ್ಯಾಲೆ ಇಲ್ಲೇ ಹುಡುಕ್ಯಾಡಿ ಕೃಷ್ಣಗ ಸೂತ್ರಧಾರಿ ಅಂದ್ರಿ. ನಾವೊಂದು ಕೇಳ್ತ ನಿಮಗ, ಕೌರವ್ರ ತಾಯಿ ಯಾರ್ರಿ?
ಹಾ, ಗಾಂಧಾರಿ.
ಈಗೀಗ ಸೂತ್ರಧಾರಿ ಏನು ಪಾತ್ರಧಾರಿ?
ಈಕೆ ಏನತ್ತೀರಿ ನೀವು?
ನಾವು ಅತ್ತೇವು ಪಾತ್ರಧಾರಿ, ಹೌದಿಲ್ಲ?
ಹಾ ಹಾ
ಅಕ್ಕಿ ಕೊಟ್ಟುದು ಶಾಪ ಕೃಷ್ಣಗೆ ತಟ್ತದ, ಹೌದಿಲ್ಲ?
ಹಾ, ಹೌದು.
ಮತ್ತು ಸೂತ್ರಧಾರಿ ಇದ್ದಪ್ಪ ಅಂದ್ರೆ ಅವ ಸೂತ್ರಧಾರಿ ಸತ್ಯ ವಸ್ತು ಇತ್ತಂದ್ರೆ ಯಾಕೆ ತಟ್?
ಯಾದವ ಕುಲ ಎಲ್ಲ ನಾಶ ಆಗಿ ಹೋಗ್ಯದ.
ನನ್ನ ಕಣ್ಣು ಮುಂದೆ ನನ್ನ ಮಕ್ಕಳು ಹೆಂಗೆ ನಾಶಾಗಿ ಹೋಗ್ಯಾರಲ್ಲ, ಹಂಗೆ ನಿನ್ನ ಮುಂದೆ ನಿನ್ನ ಯಾದವ್ ಕುಲ ಎಲ್ಲ ನಟ್ಟಂಶಾಗಿ ಹೋಗ್ಲಿ ಅಂದರು.
ಹೌದು. ಮತ್ತ ನಿಂದು ನೀ ಹೆಂಗದ ಸೂತ್ರಧಾರಿ ಇದ್ದಿ ಅಂದ್ರೆ ಮತ್ತೆ ನಾಶ ಆಗ ಹಂಗ ಆಗ್ತದ.
ಒಬ್ಬ ಪಾತ್ರಧಾರಿ ಕೈಲೇ ಶಾಪ ತಟ್ಟತಲ್ಲ ನಿನಗೆ, ನೀ ಎಂತ ಸೂತ್ರಧಾರಿ?
ಗುರೂಜಿ ಅವ್ರು ಹೇಳೋದು ಹೆಂಗಾಗ್ಯದ ನೋಡ್ರಿ, ಇಲ್ಲ ಹಂಗಾಗ್ಯದ ಅದು.
ಹಾ, ಗಾಡಿ ಗಟ್ರಕ ಎತ್ತ ಲೈನ್ಕ.
ಪೂರಾ ಶಾಣ್ಯಾನು ಅಲ್ಲ, ಪೂರಾ ಹುಚ್ಚು ಅಲ್ಲ.
ಹಾ,
ಹಂಗ ವಿಷಯ ಹೇಳಿದ್ರೆ ಸಿಗುದಿಲ್ಲ. ಸೂಕ್ಷ್ಮದಲ್ಲಿ ಹುಡುಕ್ಯಾಡ್ರಿ. ಪಾತ್ರಧಾರಿ ಸಾಕಾಗಟ್ಟದ, ಸೂತ್ರ ಬಿಡಿಸ್ಬೇಕಾದ್ರೆ ಭಾಳ ಬಿರಿ ಅದ.
ಅದ
ಸೂತ್ರ ಸಿಗುದಲ್ಲದು ಕಣ್ಣಿಗೆ.
ಈಗ ಬಂದೊಂದು ಬ್ಯಾರೆ ತೆಗದಾರ ಮತ್ತೆ ಆಟ.
ಏನ್ರಿ ಅದು?
ಒಂದು ಮನಿ ನಡೆಸ್ಬೇಕಾದ್ರ ಮನ್ಯಾಗ ಹಿರಿಯ ಇದ್ದವ ಅವನು ಸೂತ್ರಧಾರಿನೇ ಅತ್ತ.
ಹಾ.
ಒಂದು ಊರು ನಡೆಸ್ಬೇಕಾದ್ರ ಅವನು ಸೂತ್ರಧಾರಿನೇ ಅತ್ತ. ನಮ್ಮ.